ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಕೆಲವಷ್ಟು ಜನ ಕ್ವಶನ್ಸ್ ಕೇಳಿದ್ರಿ, ಅದು ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಬನ್ನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಪೂಜೆ ಎಲ್ಲ ನಮ್ಮದು ಜಾಸ್ತಿ ಹೊತ್ತು ಹಿಡಿಯುತ್ತೆ. ಮಿನಿಮಮ್ ಒಂದು 2 ಅವರಾದ್ರು ಬೇಕೇ ಬೇಕು. ಅದು ಡ್ರಾ ಒಳಗೆಲ್ಲ ನಮ್ಮಮ್ಮ ಕುಂಕುಮ ಮತ್ತು ಏನೇನೋ ಫುಲ್ಲು ಚೆಲ್ಲಾಕ್ಬಿಟ್ಟಿದ್ರು. ನಿಂಬೆಹಣ್ಣು ದೇವರಿಂದ ಇಸ್ಕೊಂಬಂದಿರ್ತೀವಲ್ವ, ಅದೆಲ್ಲ ಒಣಗಿತ್ತು. ಒಣಗಿದ್ದು ಇಟ್ಕೋಬಾರ್ದು ಅಂತಾರೆ, ಆದರೂ ನಮ್ಮಮ್ಮ ಇಟ್ಕೊಂಬಂದ್ಬಿಟ್ಟಿದ್ರು. ಆದರೂ ಇಟ್ಕೊಂಡೆ ಅಲ್ಲೆಲ್ಲ ಇದು ಮಾಡಿದರು, ಫುಲ್ಲು ಗಲೀಜೆಲ್ಲ ಮಾಡಿದ್ರಲ್ವ. ಹಾಗಾಗಿ ಜಿರಳೆನೂ ಸಹಿತ ಇದ್ದಾವೆ ಫ್ರೆಂಡ್ಸ್. ಆ ಜಿರಳೆದಕ್ಕೆ ಅದು ಒಂದು ಲಿಕ್ವಿಡ್ ತಂದಿದ್ವಿ, ಮುಂಚೆ ಹೋಗ್ಬಿಟ್ಟಿದ್ವು. ಇಲ್ಲಿ ನಮ್ಮ ಮನೆ ಎದುರುಗಡೆ ಸ್ವಲ್ಪ ಹಿಂದಿಯವರಿದ್ದಾರೆ, ಏನೋ ಗೊತ್ತಿಲ್ಲ ಅಲ್ಲಿಂದ ಬಂತು ಏನೋ ಗೊತ್ತಿಲ್ಲ. ಇವಾಗ ನನ್ನ ಗ್ರಾಚಾರ ಸರಿ ಇಲ್ಲ ಅಂತ ಅನಿಸುತ್ತೆ ಫ್ರೆಂಡ್ಸ್. ಅದು ಡ್ರಾ ಎಳ್ದು ನೀಟಾಗೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಾಕೋದಕ್ಕೆ ಅಂತ ಹೋಗ್ತಾ ಇದ್ದೀನಿ, ಸಡನ್ನಾಗೆ ನನ್ನ ಬೆಳ್ಳ ಮೇಲೆ ಬಿದ್ದುಬಿಡ್ತು ಫ್ರೆಂಡ್ಸ್. ಆ ಬೆಳ್ಳು ಎಷ್ಟು ನೋವಾಗ್ತಿದೆ ಅಂತಂದರೆ ತಡೆಯೋದಕ್ಕೆ ಆಗ್ತಾಯಿಲ್ಲ. ಅದ್ರಲ್ಲಿ ಬೇರೆ ನನ್ನ ಯಶಿಕ ಬಂದು ನನಗೆ ಅದು ಬೇಕು ಇದು ಬೇಕು ಏನೇನೋ ತಲೆ ತಿಂತಾಯಿದ್ಲು. ನೋವು ಎಷ್ಟಿದೆ ಅಂತಂದರೆ ಇವಾಗಲೂ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಮಾರ್ನಿಂಗ್ ರೆಕಾರ್ಡ್ ಮಾಡ್ತಾಯಿರೋದು. ಫುಲ್ಲು ಬೆಳ್ಳೆಲ್ಲ ಫುಲ್ಲು ಬೆಂಕಿ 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 ಥರ ಅದೊಂದೇ ಬೆಳ್ಳಿಗೆ ಫೋರ್ಸಾಗಿ ಬಂದು ಬಿದ್ದಿದ್ದು. ಸಖತ್ತು ಏಟಾಗಿದೆ ಮಾತ್ರ. ಏನು ಮಾಡಬೇಕು ಏನಾದ್ರು ಗೊತ್ತಿದ್ರೆ ಪ್ಲೀಸ್ ನನಗೆ ಸೊಲ್ಯೂಷನ್ಸ್ ಹೇಳಿ. ರಕ್ತ ಗಿಕ್ತ ಏನು ಬ್ಲೀಡಿಂಗ್ ಎಲ್ಲ ಬರ್ತಾಯಿಲ್ಲ, ಸುಮ್ಮನೆ ಗೆಜ್ಜಿದಂಗೆ ಆಗಿಬಿಟ್ಟಿದೆ. ತುಂಬ ಪೇಯ್ನ್ ಆಗ್ತಾಯಿದೆ, ಒಂಚೂರು ಬಟ್ಟೆ ಟಚ್ ಮಾಡೋಂಗಿಲ್ಲ. ಅಯ್ಯಪ್ಪ, ಪ್ರಾಣನೇ ಹೋದಂಗೆ ಆಗುತ್ತೆ, ಅಷ್ಟು ನೋವಾಗುತ್ತೆ ಫ್ರೆಂಡ್ಸ್. ಉಗ್ರೇ ನೋವಾಗ್ಬಿಟ್ಟಿದೆ. ಅದಕ್ಕೆ ನೇಲ್ಸ್ ಬೆಳೆಸಿದ್ರೆ ಇದೇ ಒಂದು ಫಜೀತಿ. ನೇಲ್ಸ್ ಸಮೇತ ಬೆಳೆಸಿದ್ದೀನಿ ಅಲ್ವಾ, ಫುಲ್ ಗೆಚ್ಕೊಂಡಿದ್ಕು ಅದಕ್ಕೂ ಫುಲ್ಲು ನೋವಾಗ್ತಾಯಿದೆ. ಹೇಗೋ ಮ್ಯಾನೇಜ್ ಮಾಡ್ಕೊಂಡು ನಾನು ಸ್ವಲ್ಪ ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ. ಮುಂಚೆ ಆಗಿರೋ ನಮ್ಮಮ್ಮ ಶನಿವಾರ ಎಲ್ಲ ನಮ್ಮಮ್ಮನೇ ಮಾಡ್ಕೊಂಬಿಡೋರು, ಎಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡು. ಇವಾಗ ನಮ್ಮಮ್ಮಗೆ ಆಗಲ್ಲ, ಶುಗರ್ ಇದೆ, BP ಇದೆ, ಮತ್ತು ಸ್ವಲ್ಪ ಕಾಲು ನೋವು ಸಹಿತ ಇದೆ. ಹಾಗಾಗಿ ನಾನೇ ಮಾಡಬೇಕಾಗುತ್ತೆ. ಮಕ್ಳು ನೋಡ್ಕೊಳ್ಳೋದ್ರಿಂದ ಹಿಡ್ದು ಮಗುಗೆ ಫುಡ್ಡು ಎಲ್ಲ ಆಗಿರ್ಬೋದು, ಯಶಿಕಾಗೆ ಯಾವುದು ತಿಂಡಿ ಬೇಕೋ ಅದೇ ರೆಡಿ ಮಾಡಿಕೊಡ್ಬೇಕಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ವಿಡಿಯೋ ಎಲ್ಲ ಎಡಿಟಿಂಗ್ ಬೇಗ ಮಾಡ್ಕೊಂಡು, ನಮ್ಮ ಅಮ್ಮನ ಕೈಲಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟೇ ಕಷ್ಟ ಇದ್ದರೂ ಸಹಿತ ನಾನೇ ಮಾಡಿಕೊಡ್ತೀನಿ. ಒಂದೊಂದು ಸರಿ ರೇಗಾಡ್ಬಿಡ್ತೀನಿ ಫ್ರೆಂಡ್ಸ್, ಅಮ್ಮ ಮೇಲೆ ಸ್ವಲ್ಪ ರೇಗಾಡ್ಬಿಡ್ತೀನಿ, ಇದ್ದಿದ್ದಂಗೆ ಹೇಳ್ತೀನಿ, ಅದರಲ್ಲೇನು ನಿಮ್ಮ ಹತ್ರ ಮುಚ್ಚುಮರೆ ಇಲ್ಲ. ಒಂದೊಂದು ಸರಿ ಸಿಟ್ಟಲ್ಲಿ ತುಂಬ ಟೆನ್ಷನ್ ಆಗಿರುತ್ತೆ, ಆ ಟೈಮಲ್ಲಿ ನಾವು ಅಮ್ಮನ ಜೊತೆ ರೇಗಾಡ್ತೀನಿ. ನಮ್ಮ ಅಮ್ಮನೂ ಹಾಗೆ ಬೈತಾರೆ. ಇಬ್ಬರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೇಗೋ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆ ಪೂಜೆ ಇದ್ಯಾವುದು ನಂಗೆ ಲೆಕ್ಕಕ್ಕೆ ಎಲ್ಲ ಕೆಲಸ ಮಾಡೋದು ಅಂದರೆ ಲೆಕ್ಕಕ್ಕಲ್ಲ, ಒಂದು 5 ನಿಮಿಷಕ್ಕೆಲ್ಲ ಕೆಲಸ ಮಾಡಿಬಿಡ್ತೀನಿ. ಸ್ವಲ್ಪ ಟೆನ್ಷನ್ ಇದ್ಬಿಟ್ರೆ ಆಚೆ ಈಚೆ ಆಗಿಬಿಡ್ತೀನಿ ಅಷ್ಟೇ. ಅಡುಗೆ ಮತ್ತು ಎಲ್ಲ ಒಂದೇ ಸರಿ ನನ್ನ ಮೇಲೆ ಕೆಲಸ ಬಿತ್ತು ಅಂತಂದರೆ ಆವಾಗ ನನಗೆ ಫುಲ್ ಹೆವಿ ಟೆನ್ಷನ್ ಆಗುತ್ತೆ. ಮತ್ತು ಮಗುಗೆ ಡೋರಾಗೆ ಫುಡ್ ಮಾಡಬೇಕು ಅಂತ ಅಂದಾಗ ಆವಾಗ ನನಗೆ ಟೆನ್ಷನ್ ಆಗುತ್ತೆ. ಅವಳಿಗೆ ಬರೀ ಹೆಲ್ದಿಯಾಗಿರೋ ಫುಡ್ಡನ್ನೇ ಕೊಡಬೇಕು ಅಲ್ವಾ. ಇದು ಡೋರಾಗೆ ಮಾಡ್ತಿರುವಂಥ ಫುಡ್ಡು ಹೇಳ್ತೀನಿ, ಫುಲ್ ರೆಸಿಪಿನೂ ಸಹಿತ ಇದರಲ್ಲೇ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್, ಮತ್ತೆ ಕೇಳಿಬಿಡ್ತೀರಾ. ಇಲ್ಲಿ ಕ್ಯಾರೆಟನ್ನು ಒಂದು ದಪ್ಪದು ಕ್ಯಾರೆಟು, ಇಲ್ಲ ಅಂತಂದರೆ ಚಿಕ್ಕದಾದ್ರೆ 2 ಕ್ಯಾರೆಟು ಮೇಲುಗಡೆ ಸಿಪ್ಪೆನೆಲ್ಲ ಎರ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು, ಪಾತ್ರೆಯಲ್ಲಿ ಇಲ್ಲ ಅಂತಂದರೆ ಕುಕ್ಕರಲ್ಲಾದರೆ 2 ವಿಸಲು, ಪಾತ್ರೆಲ್ಲಾದರೆ ಚೆನ್ನಾಗಿ ಮೆತ್ತು ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆ ಬೇಯಿಸ್ಕೊಂಡಿರೋಂಥ ಕ್ಯಾರೆಟನ್ನು ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬೇಯಿಸ್ಕೊಂಡಿರ್ತೀವಲ್ಲ ಆ ನೀರು, ಕ್ಯಾರೆಟ್ ನೀರು, ಅದು ಕಲರ್ ಬಂದಿರುತ್ತೆ. ಯಾವುದೇ ಕಾರಣಕ್ಕೂ ಚೆಲ್ಲೋದಕ್ಕೆ ಹೋಗ್ಬೇಡಿ, ನೀವೇ ಇಟ್ಕೊಳ್ಳಿ ಆಯಿತಾ, ಅದು ಹಾಗೇ ಇರಲಿ. ಇಲ್ಲಿ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು 5ರಿಂದ 6 ಕಾಳು ಇಲ್ಲ ಒಂದು 10 ಕಾಳು ಜೀರಿಗೆ ಹಾಕ್ಕೊಳ್ಬೇಕಾಗುತ್ತೆ. ಜೀರ್ಣಕ್ರಿಯೆ ಬೇಗ ಆಗುತ್ತೆ, ಮಕ್ಕಳಿಗೆ ಮೋಷನ್ ಹೋಗೋದಕ್ಕೆ ಸಹಾಯ ಆಗುತ್ತೆ. ನಮಗೂ ಮೋಷನ್ ಹೋಯ್ತಲ್ಲ, ಮೋಷನ್ ಇಲ್ಲ ಹೋಯ್ತಾ ಇಲ್ಲ ಅಂತ ಹೇಳ್ತಿದ್ರಲ್ವ, ಹಾಗಾಗಿ ಕಾಳುಮೆಣಸು ಅರ್ಧ ಹಾಕ್ಕೊಳ್ಳಿ, ಒಂದಂತೂ ಹಾಕ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಅರ್ಧ ಹಾಕ್ಕೊಳ್ಳಿ, ಅದೇ ಹೆವಿ ಖಾರ ಆಗಿಬಿಡುತ್ತೆ. ಕ್ಯಾರೆಟ್ ನೀರು ಎತ್ತಿಟ್ಕೊಂಡಿದ್ದೆ ಅಲ್ವಾ, ನೋಡಿ ಎಷ್ಟು ಕಲರ್ ಇದೆ ಅಂತ. ಅದು ನ್ಯಾಚುರಲ್ ಕಲರು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ವಾವ್, ಅಲ್ಟಿಮೇಟ್ ಅಂತ ಅನ್ನಿಸ್ತಿದ್ದು. ಮಗುಗೆ one of the best food ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಬಂದು ನಾನು ಮಧ್ಯಾಹ್ನ ಟೈಮ್ ಕೊಡ್ತೀನಿ, ಓಕೆನಾ? ಮಧ್ಯಾಹ್ನ ಟೈಮ್ ಇಲ್ಲ ಅಂತಂದರೆ ಬೆಳಗ್ಗೆ ಟೈಮ್ ಕೊಡ್ತೀನಿ. ಕ್ಯಾರೆಟ್ ನೀರು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ಪ್ಯೂರಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ತರ್ತರಿಯಾಗೂ ಬೇಕು ಅಂತಂದರೆ ಪ್ಯೂರಿ ಮಾಡ್ಕೊಳ್ಬೋದು. ನಿಮ್ಮ ಮಗುಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ. ನಮ್ಮ ಡೋರಾಗೆ ತರ್ತರಿಯಾಗಿ ತಿನ್ನಿಸ್ತೀನಿ ಅಂತ ಅಂದರೆ ಈ ಟೈಮಲ್ಲಿ ತರ್ತರಿಯಾಗಿ ತಿನ್ನಿಸ್ಬೇಕು. ಆ್ಯಕ್ಚುಲಿ ನಮ್ಮ ಡೋರ ತಿನ್ನೋದಿಲ್ಲ, ಫುಲ್ಲು ವಾಮಿಟ್ ಮಾಡ್ಕೊಂಡ್ಬಿಡ್ತಾಳೆ. ಅದಕ್ಕೆ ಯಾಕೆ ಬೇಕು, ಸ್ವಲ್ಪ ಪ್ಯೂರಿಯಾಗಿ ಮಾಡಿಕೊಂಡ್ರೆ ಆರಾಮ್ಸೆಗೆ ಅದು ಫುಲ್ ಬೌಲೆಲ್ಲ ಫುಲ್ ಖಾಲಿ ಮಾಡಿಬಿಡ್ತಾಳೆ. ತುಂಬ ಹೆಲ್ದಿಯಾಗಿರುತ್ತೆ. ಈ ಒಂದು ಫುಡ್ಡು ಕ್ಯಾರೆಟ್ ಪ್ಯೂರಿ ತಿನ್ನಿಸೋದ್ರಿಂದ ವಾರದಲ್ಲಿ ಅಟ್ಲೀಸ್ಟ್ 3ರಿಂದ 4 ಟೈಮ್ ತಿನ್ನಿಸೋದ್ರಿಂದ ಮಗು ತುಂಬ ಹೆಲ್ದಿಯಾಗಿರುತ್ತೆ, ಜೀರ್ಣಕ್ರಿಯೆ ಆಗುತ್ತೆ, ಅವಾಗವಾಗ ಮೋಷನ್ ಹೋಗೋದಕ್ಕೆ ಸಹಾಯ ಆಗುತ್ತೆ. ಮತ್ತು ಸ್ಕಿನ್ನು ಡೆವಲಪ್ಮೆಂಟು ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಒಂದು ಮಂತು ಕಂಟಿನ್ಯೂಸ್ ಆಗಲ್ಲ, ವಾರದಲ್ಲಿ ಒಂದು 2ರಿಂದ 3 ಸತಿ ಕಂಟಿನ್ಯೂಸ್ ಆಗಿ ಕ್ಯಾರೆಟ್ ಪ್ಯೂರಿ, ಬೀಟ್ರೂಟ್ ಪ್ಯೂರಿ ತಿನ್ನಿಸ್ತಾ ಬನ್ನಿ. ನಿಮ್ಮ ಮಗು ಆಟೋಮೆಟಿಕ್ಕಾಗಿ ಸ್ಕಿನ್ನಲ್ಲಿ ಎಷ್ಟು ಚೇಂಜಸ್ ಕಾಣುತ್ತೆ ಅಂತಂದರೆ ಸಖತ್ತಾಗಿ ಕಾಣುತ್ತೆ. ಅದ್ರ ತಕ್ಕನಾಗೆ ನೀವು ಆಯಿಲ್ನು ಸಹಿತ ಅಪ್ಲೈ ಮಾಡಬೇಕಾಗುತ್ತೆ. ನಾನು ಸರ್ವಣಿ ಕೊಬ್ಬರಿ ಎಣ್ಣೆ ತರಿಸಿದ್ದೀನಲ್ವ, ಆ ಥರದ್ದು ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಆ ಥರದ್ದೆಲ್ಲ ನೀವು ಅಪ್ಲೈ ಮಾಡ್ತಾ ಬನ್ನಿ. ಮಗು ಇದ್ದಕ್ಕಿದ್ದಂಗೆ ಆಟೋಮೆಟಿಕಲಿ ತುಂಬ ಎಕ್ಸ್ಚೇಂಜ್ ಆಗಿಬಿಡುತ್ತೆ, ಕಲರಿಂಗೆ ಚೇಂಜ್ ಆಗಿಬಿಡುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ, ತುಂಬ ಗ್ರೋ ಅಪ್ ಆಗುತ್ತೆ, ತುಂಬ ವೆಯ್ಟ್ ಗೇನ್ ಆಗೋದಕ್ಕೆ ಸಹಾಯ ಆಗುತ್ತೆ, ಓಕೆನಾ? ಬನ್ನಿ ಇವಾಗ ಡೋರಾಗೆ ತಿನ್ನಿಸ್ತಾ ಇದ್ದೀನಿ. ಮಧ್ಯಾಹ್ನ ಟೈಮು ಪಾಪು ವಾಮಿಟ್ ಮಾಡ್ಕೊಳ್ತಾ ಇದೆ ಅನ್ನೋ ಟೈಮಲ್ಲಿ ನೀವೇನು ಮಾಡಿ ಅಂತ ಅನ್ನೋದಾದರೆ, ಇನ್ನೇನು ವಾಮಿಟ್ ಮಾಡ್ಕೊಳ್ಳೋ ಟೈಮಿಗೆ ಅದು ಊಟ ಬಿಟ್ಬಿಡಿ, ಬಿಡಿಸ್ಬಿಡಿ ಸಾಕು. ಎಷ್ಟು ತಿನ್ನುತ್ತೋ ಅಷ್ಟೇ ಸಾಕು. ಮುಂದೆ ಹೋಗ್ತಾ ಹೋಗ್ತಾ ಒಂದೊಂದು ಸ್ಪೂನು ಜಾಸ್ತಿ ಮಾಡ್ಕೊಳ್ತಾ ಬಂದರೆ ಸಾಕಾಗುತ್ತೆ. ವಾಮಿಟ್ ಮಾಡ್ತಾ ಇದೆ ಅನ್ನೋ ಟೈಮಲ್ಲಿ ಹೋಗಿ ಬರ ಬರ ಮಖ ತೊಳೆಯೋದು, ಇನ್ನೂ ಒಂದು ಸ್ಪೂನ್ ತಿನ್ನಿಸೋದು, ಪದೇ ಪದೇ ಮೇಲ್ಮೇಲೆ ಅವ್ರಿಗೆ ಹಿಂಸೆ ಕೊಡೋದಕ್ಕೆ ಹೋಗ್ಬಿಡಿ. ಒಂದು ಸ್ವಲ್ಪ ಬೇರೆ ಕಡೆ ಕಾನ್ಸಂಟ್ರೇಷನ್ ಮಾಡಿಸ್ಬೇಕು. ನೋಡಿ ನಾನು ಮಾಡ್ತಾ ಇದ್ದೀನಲ್ಲ, ಆ ಕಡೆ ನೋಡು ಈ ಕಡೆ ನೋಡು, ಅದು ಗಂಟ್ಲಲ್ಲಿದ್ದಿದ್ದು ಊಟ ಫುಲ್ಲು ಹೊಟ್ಟೆ ಒಳಗೆ ಹೋಗಿ ಅವಳಿಗೆ ವಾಮಿಟ್ ಮಾಡ್ಕೋಬೇಕು ಅಂತ ಮೈಂಡ್ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಮೈಂಡೆಲ್ಲ ತಾಯಂದಿರು ಉಪಯೋಗಿಸಿ ಜಾಸ್ತಿ ಇದು ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ ಫ್ರೆಂಡ್ಸ್. ಇದೆಲ್ಲ ಹೇಳೋ ನೆಸೆಸಿಟಿನೇ ಇರೋದಿಲ್ಲ. ಕೆಲವೊಬ್ಬರು ತಾಯಂದಿರಿಗೆ ಕೇಳ್ತಾ ಇರ್ತಾರೆ, ಪಾಪ ಅವ್ರಿಗೋಸ್ಕರ ಪ್ರೀತಿಯಿಂದ ವಿಡಿಯೋ ನೋಡ್ತಾ ಇರ್ತೀರ. ನಾನು ಇಷ್ಟು ಪ್ರೀತಿ ಕೊಡೋದಿಲ್ಲ ಅಂತಂದರೆ ಹೇಗಲ್ವಾ ಪಾಪ ಸಿಸ್ಟರ್, ನಾನೊಬ್ಬಳೇ ಫಸ್ಟ್ನೇ ಇದು ಡೆಲಿವರಿ ಆಗಿರೋದು, ಹೇಗೆ ಮಾಡಬೇಕು ಏನು ಎತ್ತ ಏನು ಗೊತ್ತಿರೋದಿಲ್ಲ. ಹಾಗಾಗಿ ಅವ್ರಿಗೋಸ್ಕರ ನಾನು ಫುಲ್ಲು ಡೀಟೇಲ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಒಬ್ಬರು ಫ್ರೆಂಡ್ಸ್ ಇನ್ನೊಂದು ಏನು ಗೊತ್ತಾ, ಡೋರನ್ನ ನೋಡಬೇಕು, ಡೋರಾ ಮನೆಗೆ ಬರಬೇಕು ಅಂತ ಕೇಳ್ತಾ ಇದ್ರಿ. ಖಂಡಿತ ಬನ್ನಿ, ಅದಕ್ಕೇನಿಲ್ಲ ಫ್ರೆಂಡ್ಸ್. ಡೋರ ನೋಡ್ತೀರಾ ಅಂತಂದರೆ ಅದೇ ಒಂದು ಖುಷಿ ನನಗೆ, ಆಯಿತಾ? ನಮ್ಮ ಡೋರನ್ನ ಇಷ್ಟೊಂದು ಇಷ್ಟಪಡ್ತಾ ಇದ್ದೀರಾ, ನಮ್ಮ ಫ್ಯಾಮಿಲಿನ ಇಷ್ಟೊಂದು ಇಷ್ಟಪಡ್ತಿದ್ದೀರಾ ಅಂತಂದರೆ ಯಾವುದಕ್ಕೂ ಸಹಿತ ನಾನು ಅಡ್ಡಿ ಮಾಡೋದಕ್ಕೆ ಹೋಗೋದಿಲ್ಲ.
ಬರ್ತೀನಿ, ನಿಮ್ಮ ಡೋರ ನೋಡೋಂಗಾಯ್ತೆ, ಬರ್ತೀನಿ, ನಿಮ್ಮ ಡೋರದ ವಿಡಿಯೋ ಕಾಲ್ ಮಾಡಿ ಅಂತ ಕೇಳ್ತಾ ಇದ್ರಲ್ವಾ. ಖಂಡಿತ ನೀವು ಬರಬೇಕು ಅಂತಂದರೆ ಬನ್ನಿ, ನನಗೇನಿಲ್ಲ. ನನಗೆ ಫ್ಯಾಮಿಲಿ ಅಷ್ಟಾಗೇನೂ ಹಚ್ಕೊಂಡಿಲ್ಲ ಫ್ರೆಂಡ್ಸ್. ಅವರು ನಮ್ಮ ರಿಲೇಟಿವ್ಸ್ ಯಾರೆಲ್ಲ ಇದ್ದಾರೆ ಎಲ್ಲ ದೂರ ಹಾಕ್ಬಿಟ್ಟಿದ್ದಾರೆ ನಮ್ಮನ್ನ. ಹಾಗಾಗಿ ನೀವೇ ನಮ್ಮ ಫ್ಯಾಮಿಲಿ, ತುಂಬ ನೀವೇ ಹತ್ರದವರು. ಏನೇ ಇದ್ದರೂ ಸಹಿತ ನಾನು ನಿಮ್ಮ ಮುಂದೆಲ್ಲ ಹೇಳ್ಕೊಳ್ಳೋದು. ಎಲ್ಲ ನಮ್ಮ ಫ್ಯಾಮಿಲಿಗೆ ಹೋಗಿ ನನ್ನ ಕಷ್ಟ ಹಿಂಗೈತೆ ಹಂಗೈತೆ ಅಂತ ಯಾವುದೂ ಕಾರಣಕ್ಕೂ ಹೇಳ್ಕೊಳ್ಳೋದಿಲ್ಲ. ನೀವೇ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್. ಇಡೀ ಕರ್ನಾಟಕದವ್ರು ಯಾರೆಲ್ಲ ನಾನು ಪ್ರೀತಿಸ್ತಾ ಇದ್ದೀರಾ, ಬೇರೆ ಹೈದ್ರಾಬಾದ್ ಕಡೆಯಿಂದಲೂ ಸಹಿತ ಬೇರೆ ಕಡೆಯಿಂದ ಪ್ರೀತಿಸ್ತಾ ಇದ್ದೀರಾ, ಅದೊಂದು ನನಗೆ ಹೆವಿ ಖುಷಿಯಾಗುತ್ತೆ. ನಾನು ನಿಮ್ಮನೆ ಮಗಳು ಅಂತ ಪ್ರೀತಿಸಿ ಅಷ್ಟೇ, ಇನ್ನೇನು ಬೇಡ. ವಿಡಿಯೋ ನೋಡ್ದಿರೋ ಪರವಾಗಿಲ್ಲ, ಸ್ವಲ್ಪ ವಿಡಿಯೋದಲ್ಲಿ ನೋಡಿದಾಗ ಓ ಇವ್ರು ನಮ್ಮ ಸಿಸ್ಟರು, ಇವ್ರು ನಮ್ಮ ಮನೆ ಫ್ಯಾಮಿಲಿ ಮೆಂಬರ್ ಅಂತ ಅಂದ್ಕೊಳ್ಳಿ, ನನಗೆ ಸ್ವಲ್ಪ ಖುಷಿ ಆಗುತ್ತೆ ಫ್ರೆಂಡ್ಸ್. ಆ ಫ್ಯಾಮಿಲಿ ಜೊತೆ ಇತ್ತೀಚೆಗೆ ನಾನು ಅಷ್ಟಾಗಿ ಬೆರೀತಾ ಇಲ್ಲ, ಹಾಗಾಗಿ ಓಕೆನಾ. ಹೆಚ್ಚಾಗಿ ಮಾತಾಡೋದಕ್ಕೆ ಹೋಗೋದಿಲ್ಲ, ಹೆಚ್ಚಾಗಿ ಮಾತಾಡಿಬಿಟ್ರೆ ಸ್ವಲ್ಪ ಎಮೋಷನ್ ಜಾಸ್ತಿ ಆಗಿಬಿಡ್ತೀನಿ. ಹಾಗಾಗಿ ಇಲ್ಲಿ ನಮ್ಮ ಗಗನ, ಇದು ಗಗನ ಇಲ್ಲ ಅಂತಂದರೆ ನಾನು ಮಾರಿ ಹಬ್ಬ ಇದೆ ಫ್ರೆಂಡ್ಸ್, ಇನ್ನೊಂದು 2 ಡೇಸು ಗ್ರ್ಯಾಂಡಾಗೆ ಮಾರಿ ಹಬ್ಬ ಮಾಡ್ತೀವಿ. ಆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡ್ದೇ ನೋಡಿ. ಇದು ನನ್ನದೇ ಡ್ರೆಸ್ಸು, ಗಗನ ಹಾಕೊಳ್ತೀನಿ ಅಕ್ಕ ಅಂತಂದರು. ಸ್ವಲ್ಪ ಫಿಟ್ಟಿಂಗು ಟೈಟ್ ಆಗಿತ್ತು, ನನಗೂ ಟೈಟ್ ಆಗುತ್ತೆ. ಇದು ಯಾವಾಗ ಗೊತ್ತಾ ಫ್ರೆಂಡ್ಸ್ ತೊಗೊಂಡಿದ್ದು, 9ತಲ್ಲೇನೋ ತೊಗೊಂಡಿದ್ದು, ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಿರ್ಬೇಕಾದ್ರೇನೋ ತೊಗೊಂಡಿದ್ದು. ಇದಿನ್ನೂ ಹಾಗೆ ಇದೆ, ತುಂಬ ಚೆನ್ನಾಗಿದೆ. ಅವಾಗೆಲ್ಲ ಇಂಥದ್ದೆಲ್ಲ ಡ್ರೆಸ್ ತೊಗೊಳ್ತಾ ಇದ್ದೆ. ಯಾವುದ್ಯಾವುದು ಟ್ರೆಂಡಿಂಗಲ್ಲಿ ಬರ್ತಾಯಿತ್ತು ಆವಾಗ ಈ ಡ್ರೆಸ್ ತೊಗೊಂಡ್ಬಿಡ್ಬೇಕು. ನಮ್ಮಮ್ಮ ಅಷ್ಟೇ ಕಷ್ಟಪಟ್ಟು ಕೊಡಿಸಿದ್ದಾರೆ. ಈಗ ಗಗನ ಹಾಕೊಳ್ತೀನಿ ಅಂತ ಎತ್ತಿಕ್ಕಿದ್ಲ, ಅದೇನೋ ಗೊತ್ತಿಲ್ಲ, ನಮ್ಮ ಡೋರಾಗೆ ನೈಟ್ ಆಗಿದೆ ಈಗ ಆಲ್ರೆಡಿ. ಡೋರಾಗೆ ರಾಗಿ ಸರಿ ತಿನ್ನಿಸಿ ಬರೋ ಅಷ್ಟೊತ್ತಿಗೆ ಈ ಪಜೀತಿ ಮಾಡಿಬಿಟ್ಟಿದ್ದಾಳೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಹಾಕೊಂಡಿದ್ದಾಳೆ. ಈ ಡ್ಯಾನ್ಸ್ ಮಾಡಿದ್ಲು ನೋಡಿದ್ರಾ, ಡ್ಯಾನ್ಸ್ ಚೆನ್ನಾಗಿ ಮಾಡಿಬಿಟ್ಟಿದ್ಲು. ಅವ್ರ ಮಾಮ ಬಂತು, ಮಾಮ ನೋಡು ಮಾಮ ಅಂತ ತೋರಿಸ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಬಡ ಬಡ ಮಾತಾಡ್ತಾ ಇದ್ದೀನಿ ಇವತ್ತು ಕಂಟಿನ್ಯೂಸ್ ಆಗಿ. ಏನೋ ಮನಸ್ಸು ಹಗುರ ಆಗ್ತಾ ಇದೆ ಫ್ರೆಂಡ್ಸ್. ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಜೊತೆ ಪ್ರೀತಿನ ಹಂಚ್ಕೋಬೇಕು ಅಂತಂದರೆ ಏನೋ ಒಂಥರ ಖುಷಿ ಆಗುತ್ತೆ. ನಮ್ಮ ಫ್ಯಾಮಿಲಿನ ಪ್ರೀತಿಸ್ತಾ ಇದ್ದೀರಲ್ವಾ, ರಂಗನಂತೂ ಎಷ್ಟು ಇಷ್ಟಪಡ್ತೀರಾ ಅಂತ ಅಂದರೆ ನನ್ನ ಇಷ್ಟಪಡ್ದಿರೋ ಪರವಾಗಿಲ್ಲ, ರಂಗ ತುಂಬ ಅಂದರೆ ತುಂಬ ಕಷ್ಟಪಟ್ಟು ನನ್ನ ಇದೆಲ್ಲ ಮಾಡೋದಕ್ಕೆ ಅವನೇ ಕಾರಣ. ಏನೇ ಆವಾಗ ಫುಡ್ ರೆಸಿಪಿ ಎಲ್ಲ ಮಾಡ್ತಾಯಿದ್ದೆ, ಪನ್ನೀರ್ ಬೇಕು ಅಂದರೆ ದುಡ್ಡೆಲ್ಲ ಖರ್ಚು ಮಾಡ್ಕೊತಾ ಇರ್ತಾ ಇದ್ದ. ನಮ್ಮನೆಗೆ 1-2 ಸಾಲೋದಿಲ್ಲ. ಇದು ಏನಪ್ಪ ಮಶ್ರೂಮ್ ಬೇಕು ಅಂದರೆ 1-2 ಸಾಲೋದಿಲ್ಲ, 4-4 ಪ್ಯಾಕೆಟ್ ಬೇಕಾಯಿತು ಬಿರಿಯಾನಿ ಮಾಡೋದಕ್ಕೆ. ಚಿಕನ್ ಆಗಿರಲಿ ಒಂದು 3 kg minimum ಬೇಕಾಯಿತು. ಅದೆಲ್ಲ ಅವನೇ ಹೆವಿ ಸಪೋರ್ಟ್ ಮಾಡಿದ್ದಾನೆ. ಅದೆಲ್ಲದಕ್ಕೂ ಇವನೇ ಕಾರಣ ಫ್ರೆಂಡ್ಸ್. ನಾನೇನೇ ಮುಂದೆ ಬರೋದಕ್ಕೆ ಕಾರಣ ರಂಗನೇ ಕಾರಣ. ನಾನು ಸ್ವಲ್ಪ ಒಂದು 10% ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಅವನೇ ಅಂತಲೇ ಹೇಳ್ಬೋದು. ಇನ್ನೊಂದು 10% ನೀವು, 10% ನಾನು, ಇನ್ನು 80% ರಂಗನೇ. ಇಷ್ಟು ಸಪೋರ್ಟ್ ಮಾಡ್ತಿರ್ಲಿಲ್ಲ ಅಂದರೆ ನಾನು ಮುಂದೆ ಬರೋದಕ್ಕೆ ಆಗ್ತಾಯಿರಲಿಲ್ಲ. ಹೆಚ್ಚಾಗಿ ರಂಗನ ಪ್ರೀತಿಸಿ, ನೀವು ಪ್ರೀತಿಸಿದಷ್ಟು ಅವನಿಗೆ ಸ್ವಲ್ಪ ಎನರ್ಜಿ ಜಾಸ್ತಿ ಬಂದಂಗಾಗುತ್ತೆ. ರಂಗ ಅಂದರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ನನ್ನ ಗಂಡ ಡ್ರೈವರ್ ಆದರೂ ಪರವಾಗಿಲ್ಲ, ಡೈಮಂಡ್ ಥರ ನೋಡ್ಕೊಂಡಿದ್ದಾನೆ ಅಂತನಲ್ವಾ.
ಆ ರೀತಿಯಾಗಿ ಖುಷಿಯಾಗುತ್ತೆ ಒಂಥರ. ಬನ್ನಿ, ಮತ್ತೆ ಇನ್ನೇನಪ್ಪ ಹೇಳಿದ್ದೀನಿ ಅಂದರೆ, ಕೆಲವಷ್ಟು ಜನ ಕ್ವಶನ್ಸ್ ಕೇಳ್ತಾ ಇದ್ರಲ್ವ, ಅದಕ್ಕೆ ಆನ್ಸರ್ ಮಾಡಿಬಿಡ್ತೀನಿ. ಡೋರಾಗೆ ಎಷ್ಟು ಮಂತ್ ಇವಾಗ ಅಂತ ಕೇಳ್ತಾ ಇದ್ರಿ. ನಾನು ಆಲ್ರೆಡಿ ಹೇಳಿದ್ದೀನಿ, ಪದೇ ಪದೇ ಕೇಳ್ತಾ ಇರ್ತೀರ, ಹಾಗಾಗಿ ಹೇಳ್ತೀನಿ, ಬೇಜಾರಾಗಬಾರ್ದು ಅಂತ ಎಷ್ಟೊಂದು ಸರಿ ಹೇಳಿದ್ದೀನಿ. ಡೋರಾಗೆ ಇವಾಗ ಬಂದು 10 ಮಂತು ಆಯಿತಾ. ಇನ್ನೇನು 5 ಬಂದರೆ, ನೆಕ್ಸ್ಟ್ ಮಂತು 5 ಬಂದರೆ, ಇವಾಗ ಮಾರ್ಚ್ ಆಗಿದೆ ಏನೋ, ಮಾರ್ಚು ಏಪ್ರಿಲ್ ಬಂದರೆ, ಏಪ್ರಿಲ್ 5 ಬಂದರೆ ಅವಳಿಗೆ 10 ಕಂಪ್ಲೀಟ್ ಆಗಿ 11ಗೆ ಬೀಳುತ್ತೆ. ಡೋರಾಗೆ 10 ಮಂತ್ ಕಂಪ್ಲೀಟ್ ಆಗಿದೆ. ಮತ್ತೆ ಬಂದು ಡೋರಾಗೆ ನಾಮಕರಣ ಮಾಡೋದಿಲ್ವ? ಡೋರಾಗೆ ನಾಮಕರಣ ಮಾಡ್ತಾಯಿಲ್ಲ. ಅವಳಿಗೆ ಬರ್ತಡೇ ಟೈಮಲ್ಲಿ ಒಂದೇ ದಿನವೇ ಮಾರ್ನಿಂಗ್ ನಾಮಕರಣ ಮಾಡಿ ಸಂಜೆ ಹಂಗೆ ಕೇಕನ್ನು ಕಟ್ಟಿಂಗ್ ಮಾಡೋಣ ಅಂತ ಪ್ಲ್ಯಾನಿಂಗ್ಸ್ ಮಾಡಿದ್ದೀವಿ. ಅದ್ರ ಬಗ್ಗೆ ಫುಲ್ಲು ಡೀಟೇಲಾಗಿ ಇನ್ಫಾರ್ಮೇಷನು ಮುಂದೆ ಹೇಳ್ತಾ ಹೋಗ್ತೀವಿ ಆಯಿತಾ. ಡೋರಾ ಯಾಕೆ ನಿಮ್ಮ ಅತ್ತೆ ಮಾವ ಮನೆಗೆ ಕರ್ಕೊಂಡೋಗೋದಿಲ್ಲ, ನೀವ್ಯಾಕೆ ನಿಮ್ಮ ಅತ್ತೆ ನಿಮ್ಮ ಮಾವ ಮನೆಗೆ ಹೋಗ್ತಾ ಇಲ್ಲ, ಜಗಳ ಗಿಗಳ ಆಡ್ಕೊಂಡಿದ್ದೀರಾ? ಯಾವುದೇ ಕಾರಣಕ್ಕೂ ಜಗಳ ಆಡ್ಕೊಂಡಿಲ್ಲ. ಯುಗಾದಿ ಹಬ್ಬಕ್ಕೆ ಖಂಡಿತವಾಗಿಯೂ ನಮ್ಮ ಅತ್ತೆ ಮಾವ ಮನೆಗೆ ಹೋಗ್ತೀವಿ, ಅವ್ರ ಜೊತೆನೂ ಸಹಿತ ವಿಡಿಯೋ ಮಾಡ್ತೀವಿ. ಸ್ವಲ್ಪ ಇಲ್ಲಿ ಕೆಲಸ ನಾವೇ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಡೋರ ಚಿಕ್ಕ ವಯಸ್ಸು, ಚಿಕ್ಕ ಏಜು, ಅಲ್ಲಿ ಫುಲ್ ಕೆಲಸ ಇರುತ್ತೆ. ನಮ್ಮ ಅತ್ತೆ ನಮ್ಮ ಮಾವ ಮನೇಲಿ ಇರಬೇಕು, ಹಂಗಾರೆ ನನಗೆ ಖುಷಿಯಾಗಿರುತ್ತೆ. ಒಬ್ಬಳೇ ಇರೋದಕ್ಕೆ ಬೋರ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಲ್ವಾ. ಯುಗಾದಿಗೆ ಎಲ್ಲರೂ ಜೊತೆಯಾಗಿರ್ತೀವಿ. ನಮ್ಮ ಮಾವ ಅಂತೂ ಯಪ್ಪ ಸಖತ್ ಇಷ್ಟ ನನಗೆ. ಅವ್ರು ಸೈಲೆಂಟಾಗಿರ್ತಾರೆ, ಆದರೂ ನನಗೆ ಅವ್ರೇನೋ ಮನೇಲಿ ಇದ್ದಾರೆ ಅಂತಂದರೆ ಹೆವಿ ಖುಷಿ ಆಗಿಬಿಡುತ್ತೆ. ಹಾಗಾಗಿ ನಮ್ಮ ಅತ್ತೆ ಮಾವ ಇಬ್ಬರು ಮನೇಲಿ ಇದ್ದರೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಈಸಿ ಆಗುತ್ತೆ, ಒಂಥರ ಮನಸ್ಸು ಹಗುರ ಆಗುತ್ತೆ. ಓಕೆನಾ? ತರ್ಡ್ ಕ್ವಶನ್ ಕೇಳಿದ್ದಾಯಿತು. ಫೋರ್ತ್ ಕ್ವಶನ್, ನೀವು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀರಾ ಇಲ್ವಾ? ಆಫ್ಟರ್ ಡೆಲಿವರಿ ಆದಮೇಲೆ 2 ಡೆಲಿವರಿ ಯಾವುದಾಯಿತು ಅಂತ ಕೇಳ್ತಾ ಇದ್ರಿ. 2 ಡೆಲಿವರಿ ಬಂದು ನಾರ್ಮಲ್ ಡೆಲಿವರಿ. ಸಾಕಷ್ಟು ಜನ ಕೇಳ್ತಾ ಇರ್ತೀರ ಫ್ರೆಂಡ್ಸ್, ಆಲ್ರೆಡಿ ಪದೇ ಪದೇ ಹೇಳಿದ್ದೀನಿ. ನಂದು ಬಂದು 2 ಹೆಣ್ಮಕ್ಳದ್ದು ಬಂದು ನಾರ್ಮಲ್ ಡೆಲಿವರಿ. ನಿಮಗೆ ಎಷ್ಟು ಜನ ಮಕ್ಕಳು ಅಂತ ಕೇಳ್ತಾ ಇದ್ರಿ. ನನಗೆ ಬಂದು 2 ಗರ್ಲ್ ಬೇಬೀಸ್ ಆಯಿತಾ. 2 ಹೆಣ್ಮಕ್ಳು, ಮುದ್ದಾದ ಹೆಣ್ಮಕ್ಳು ಕೊಟ್ಟಿದ್ದಾರೆ. ಕ್ಯೂಟಿ ಕ್ಯೂಟಿ, ತುಂಬ ಕ್ಯೂಟಾಗಿ ಮುದ್ದಾಗಿರೋ ಒಂದು ದೇವರು ಕೊಟ್ಟಿರೋ ವರ ಅಂತಲೇ ಹೇಳ್ಬೋದು. ಯಾರೆಲ್ಲ ಅಯ್ಯೋ ಹೆಣ್ಮಗು ಅಂತಾರೆ ನೋಡಿ, ಅಂಥವ್ರಿಗೆ ಹೇಳ್ತಾ ಇರೋದು. ಮುದ್ದಾದ ಕ್ಯೂಟಾಗಿರೋ ದೇವ್ರು ಕೊಟ್ಟಿರೋ ಹೆಣ್ಮಕ್ಳು ನಾರ್ಮಲ್ ಡೆಲಿವರಿ ಆಗಿದೆ. ಆಮೇಲೆ ಸ್ವಲ್ಪ ಸಿಸರಿಂಗ್ ಆಗಿಲ್ಲ, ನಾರ್ಮಲ್ ಆಗಿದೆ. ಮತ್ತು ಆಪ್ರೇಷನ್ ಮಾಡಿಸ್ಕೊಂಡ್ರಾ ಡೆಲಿವರಿ ಆದ ನಂತರ, ಮಕ್ಕಳಾಗ್ದಿರೋ ಥರ ಆಪ್ರೇಷನ್ ಮಾಡಿಸ್ಕೊಂಡ್ರಾ ಅಂತ ಕೇಳ್ತಾ ಇದ್ರಿ. ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ, ಇನ್ನೂ ಮಾಡಿಸ್ಕೊಂಡಿಲ್ಲ ಫ್ರೆಂಡ್ಸ್. ಆ ಪ್ಲ್ಯಾನಿಂಗ್ಸ್ ಮೂರನೇ ಮಗುಗೆ ಪ್ಲ್ಯಾನಿಂಗ್ಸ್ ಮಾಡ್ಕೋಬೇಕು, ಇಲ್ಲ ಅದೆಲ್ಲ ಇಲ್ಲ. ಇವಾಗ ಸದ್ಯಕ್ಕೆ ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ. ಆಪ್ರೇಷನ್ ಅಂತಂದರೆ ಭಯ. 2 ನಾರ್ಮಲ್ ಡೆಲಿವರಿ ಆಗಿದೆ ಅಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ನನಗೆ ಭಯ ಆಗುತ್ತೆ, ಅದು ಆಪ್ರೇಷನ್ ಮಾಡಿಸ್ಕೋಬೇಕೋ ಬೇಡವ ಅಂತ ಭಯ ಆಗ್ತಿರುತ್ತೆ. ಹಾಗಾಗಿ ಸ್ವಲ್ಪ ಇವಾಗ ಏನಿದ್ರು ನನ್ನ ಡೋರಾ ಮತ್ತು ಯಶಿಕಾ ಮುಂದಿನ ಸರಿ ಅವಳಿಗೆ ಸ್ಕೂಲಿದೆ, ಹಾಗಾಗಿ ಸ್ವಲ್ಪ ಅದ್ರ ಕಡೆ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ರಂಗ ಊರಿಗೆ ಹೋಗ್ತಾ ಇರ್ತಾನೆ, ಸ್ವಲ್ಪ ಬಿಸ್ನೆಸ್ ಇಲ್ಲಿ ನೀರು ಗಾಡಿ ನಡೀತಾ ಇದೆ, ಅದೆಲ್ಲ ನೋಡ್ಕೊಳ್ಬೇಕು, ತುಂಬ ಟೆನ್ಷನ್ಸ್ ಇದೆ. ಇವಾಗ ಸದ್ಯಕ್ಕಂತೂ ಆಪ್ರೇಷನ್ಸ್ ಇಲ್ಲ, ಇನ್ನೂ ಒಂದು 4-5 ವರ್ಷ ನೋಡೋಣ. 4-5 ವರ್ಷ ಆದಮೇಲೆ ಮಗು ಮಾಡ್ಕೋಬೇಕು, ಮಗು ಪ್ಲ್ಯಾನಿಂಗ್ಸ್ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಆಪ್ರೇಷನ್ ಮಾಡಿಸ್ಕೋಬೇಕು ಅಂತ ಆಮೇಲೆ ಡಿಸೈಡ್ ಮಾಡಿದ್ರಾಯಿತು. ದೇವ್ರು ಕೊಟ್ಟರೆ ನೋಡೋಣ, ಯಾವ ಮಗು ಕೊಡ್ತಾನೆ ಇಲ್ವಾ, ಇಲ್ಲ ಅಂತಂದರೆ ಡೈರೆಕ್ಟ್ ಆಪ್ರೇಷನ್ನೇ ಮಾಡಿಸ್ಕೊಂಬಿಡೋದು. ಎರಡು ಮುದ್ದಾದ ಹೆಣ್ಮಕ್ಳೇ ಸಾಕು ಅಂತ ಆಪ್ರೇಷನ್ ಮಾಡಿಸ್ಕೊಳ್ತೀನಿ. ನೀವು ನಂಬ್ತೀರೇನೋ ಗೊತ್ತಿಲ್ಲ, ನಮ್ಮ ಡೋರಾ 3 ಇಯರ್ ಕಂಪ್ಲೀಟ್ ಆದಮೇಲೆ ನಮ್ಮ ಡೋರಾ ಡೆಲಿವರಿ ಆಗಿದ್ದು, ಇಲ್ಲ ಅಂತಂದರೆ ನಮ್ಮ ಡೋರಾ ಇದು ಪ್ರೆಗ್ನೆನ್ಸಿ ಆಗಿದ್ದು, ಡೋರಾಗೆ ಪ್ರೆಗ್ನೆನ್ಸಿ ಆಗಿದ್ದು. ಅದುವರೆಗೂ ಯಾವುದೇ ರೀತಿಯಾಗಿ ಪ್ರೆಗ್ನೆನ್ಸಿ ಆಗಿಲ್ಲ. ನಮ್ಮ ಫ್ಯಾಮಿಲಿಲೇ ಅಂಡರ್ಸ್ಟ್ಯಾಂಡ್ಮೆಂಟ್ ಇರಬೇಕು ಮೇಯ್ನ್ ಬಂದು. ಇಬ್ಬರಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಒಂದು ಸ್ವಲ್ಪ ನಾವು ಮಗು ಪ್ಲ್ಯಾನಿಂಗ್ಸ್ ಎಲ್ಲ ಲೇಟಾಗಿ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಾವು ಪ್ಲ್ಯಾನಿಂಗ್ಸೇ ಮಾಡೋದಿಲ್ಲ, ಆಟೋಮೆಟಿಕ್ಕಾಗಿ ಮಗು ಪ್ರೆಗ್ನೆನ್ಸಿ ಜರ್ನಿಗೆ ಸ್ಟಾರ್ಟ್ ಆಗಿಬಿಡ್ತೀವಿ. ಹಾಗಾಗಿ ನಂದು ಯಾವುದೇ ರೀತಿಯಾಗಿ ಹಾಗೆ ಆಗಿಲ್ಲ, ನಾವು ಪ್ಲ್ಯಾನಿಂಗ್ಸ್ ಮಾಡ್ಕೊಂಡಿದ್ವಿ. ಮತ್ತು ಇನ್ನೊಂದು ಕೇಳ್ತಾ ಇರ್ತೀರಾ, ಯಾವೊಂದು ಟೈಮಲ್ಲಿ ಗಂಡ ಹೆಂಡತಿ ಸೇರಿದರೆ ಪ್ರೆಗ್ನೆನ್ಸಿ ಆಗೋದಿಲ್ಲ ಅಂತ ಕೇಳ್ತಾ ಇರ್ತೀರ. ಅದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಅದು 100% ನಿಜನೋ ಸುಳ್ಳು ಏನೋ ಗೊತ್ತಿಲ್ಲ, ನಮ್ಮ ಪ್ರಕಾರ ನಾವು ಯಾವ ರೀತಿಯಾಗಿ ಮಾಡಿದ್ವಿ ಅಂತ ಅದು ಮುಂದೆ ಹೇಳ್ತಾ ಹೋಗ್ತೀನಿ. ಹಾಗಾಗಿ ನಾನು ಕಪಾಟಿ ಹಾಕಿಸ್ಕೊಂಡಿದ್ದೀರಾ ಅದೇನೋ ಹೇಳ್ತಾರೆ, ಅದೆಲ್ಲ ಹಾಕಿಸ್ಕೊಂಡಿಲ್ಲ, ಅದೇನೋ ಅಂತಲೂ ಸಹಿತ ನನಗೆ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ನಾನು ನಮ್ಮ ಯಶಿಕಾ 3 ಇಯರ್ ಕಂಪ್ಲೀಟ್ ಆದಮೇಲೆ ನಾನು ನಮ್ಮ ಡೋರಾಗೆ ಪ್ರೆಗ್ನೆನ್ಸಿ ಜರ್ನಿ ಸ್ಟಾರ್ಟ್ ಮಾಡಿರೋದು. ಅದು ಅಲ್ಲಿವರೆಗೂ ನನ್ನ ಪ್ರೆಗ್ನೆನ್ಸಿ ಆಗೇ ಇಲ್ಲ ಅಂದ್ಕೊಂಡಿದ್ವಿ. ಅದೇ ನಾವು ಏನು ಅಂದ್ಕೊಂಡಿದ್ವಿ ಅದು ಕರೆಕ್ಟಾಗಿ ಆಯಿತು. ಈ ಟೈಮಿಗೆ ನಮ್ಮ ಮಗು ಬೇಕು, ನಮ್ಮ ಡೋರಾ ಯಶಿಕಾ ಸ್ವಲ್ಪ ದೊಡ್ಡವಳಾಗಲಿ, ಆ ಟೈಮಿಗೆ ಬೇಕು ಅಂತ ಅಂದ್ಕೊಂಡ್ವಿ. ಕರೆಕ್ಟಾಗಿ ಆ ಟೈಮಿಗೆ ಆದ್ಲು. ಚಿಕ್ಕ ಎಳೆ ಮಗು ಇದ್ದಾಗ ಆಗೋದಕ್ಕಾಗೋದಿಲ್ಲ ಇಬ್ಬರು ಮೇಂಟೈನ್ ಮಾಡೋದಕ್ಕೆ. ಹಾಗಾಗಿ ಕರೆಕ್ಟಾಗಿ ಆಗಿದ್ದಾಳೆ ಒಂದು ಮುದ್ದಾದ ಹೆಣ್ಮಗು. ಇಡೀ ಕರ್ನಾಟಕನೇ ತುಂಬ ಅಂದರೆ ತುಂಬ ಇಷ್ಟಪಡ್ತಾ ಇದೆ ನಮ್ಮ ಡೋರನ. ನನ್ನ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಜನ ಹೈದ್ರಾಬಾದು, ಮುಂಬೈ, ಬೇರೆ ಬೇರೆ ಕಡೆಯಿಂದ ನಮ್ಮ ಡೋರನ ತುಂಬ ಅಂದರೆ ತುಂಬ ಇಷ್ಟಪಡ್ತಾ ಇದ್ದಾರೆ. ಮತ್ತು ಧಾರಾವಾಹಿಗೆ ಆಪರ್ಚುನಿಟಿ ಕೊಡಿಸ್ತೀನಿ ಅಂತೆಲ್ಲ ಸಹಿತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಅದಂತೂ ಇವೇ ಖುಷಿ ಆಗ್ತಾ ಇದೆ. ಅದ್ರ ಇನ್ನೊಂದು ಇನ್ಫಾರ್ಮೇಷನ್ ಮುಂದೆ ಹೇಳ್ತಾ ಹೋಗ್ತೀನಿ ಅದ್ರ ಬಗ್ಗೆ, ಓಕೆನಾ? ಬನ್ನಿ, ಸದ್ಯಕ್ಕೆ ಇಷ್ಟು ಸಾಕು. ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಮತ್ತು ಡೋರಾಗೆ 10 ಮಂತ್ ಆಗಿದೆ ಅಲ್ವಾ, ಫುಡ್ಡು ಎಷ್ಟು ಟೈಮ್ ತಿನ್ನಿಸ್ತೀರಾ ಅಂತ ಕೇಳ್ತಾ ಇದ್ರಿ. ಡೋರಾಗೆ ಬಂದು 3 ಟೈಮ್ ತಿನ್ನಿಸ್ತಾ ಇದ್ದೀನಿ ಕಂಪಲ್ಸರಿಯಾಗಿ, ಮಿಸ್ ಮಾಡೋದಕ್ಕೆ ಹೋಗೋದಿಲ್ಲ. ಫುಲ್ಲು ಡೀಟೇಲ್ಗೆ 3 ಟೈಮ್ ಯಾವ್ಯಾವ ಫುಡ್ ತಿನ್ನಿಸ್ತೀನಿ ಅಂತ ನಾನು ಬಾಯಿ ಬಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೀನಿ, ದಯವಿಟ್ಟು ದಯವಿಟ್ಟು ಹೋಗಿ ನೋಡ್ಕೊಳ್ಳಿ ನೀವು. ದಯವಿಟ್ಟು ಆದರೆ ನನಗೆ ಕಮೆಂಟ್ ಮಾಡೋದಕ್ಕೆ ಹೋಗ್ಬಿಡಿ. ಹಿಂದಿನ ವಿಡಿಯೋ ನೋಡಿ, 3 ಟೈಮ್ ನಾನು ಫುಡ್ ರೋಟೀನ್ ತೋರಿಸಿದ್ದೀನಿ. ಏನೇನು ತಿಂತಾಳೆ, ಯಾವ ರೀತಿಯಾಗಿ ತಿನ್ನಿಸ್ಬೇಕು, ಫುಡ್ ತಿನ್ನಿಸಿದ್ದಾದಮೇಲೆ ಎದೆ ಹಾಲು ಕುಡಿಸ್ಬೇಕಾ ಇಲ್ಲ ನೀರನ್ನು ಕುಡಿಸ್ಬೇಕಾ, ಯಾವ ನೀರು ಕುಡಿಸ್ಬೇಕು, ಹೇಗೆ ಏನು ಎತ್ತ ಫುಲ್ಲು ಕಂಪ್ಲೀಟ್ ಡೀಟೇಲಾಗೆ ಫುಲ್ಲು ಡೀಟೇಲಾಗೆ ಮಗು ಹೆಲ್ದಿಯಾಗಿ ಹೇಗಿರಬೇಕು, ಯಾವ ಹೆಲ್ದಿಯಾಗಿರೋ ಫುಡ್ ತಿನ್ಸಿದ್ರೆ ಚೆನ್ನಾಗಿರ್ತಾರೆ, ಫುಲ್ಲು ಡೀಟೇಲಾಗಿ ಹೇಳಿದ್ದೀನಿ. ಹೋಗಿ ಚೆಕ್ ಮಾಡಿ, ಮಿಸ್ ಮಾಡೋದಕ್ಕೆ ಹೋಗ್ಬಿಡಿ ಇಂಥ ಚಾನ್ಸು. ಓಕೆ, ಇಷ್ಟ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮಾತಾಡ್ತಾ ಮಾತಾಡ್ತಾ ಇವತ್ತು ಬಾಯಿ ಬಡಿಕೆ ಆಗಿಬಿಟ್ಟಿದ್ದೀನಿ, ಪಟಾಪಟ್ ಪಟಾಪಟ್ ಅಂತ ಡೈರೆಕ್ಟಾಗಿ ಹೇಳ್ಬಿಟ್ಟಿದ್ದೀನಿ. ಇವತ್ತು ತುಂಬ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಇಷ್ಟಪಡ್ತಾ ಇದ್ದೀರಾ ಅವರೆಲ್ರಿಗೂ ಸಹಿತ ತುಂಬ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ.